ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ಫೆಬ್ರವರಿ 24ರ ಪಂಚಾಂಗ ಅವಲೋಕನ ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಮತ್ತು ಈ ದಿನದ ಫೆಬ್ರವರಿ 24ರ ಪಂಚಾಂಗ ಅವಲೋಕನ ಮಾಡೋಣ. ಶುಭ ದಿನ, ಎಲ್ಲರಿಗೂ ಒಳ್ಳೆಯದಾಗಲಿ. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘ ಮಾಸ, ಸೋಮವಾರ ನೋಡ್ರಿ ಈ ದಿವಸ. ಸೂರ್ಯೋದಯ ಬೆಳಗ್ಗೆ 6:38, ಸೂರ್ಯಾಸ್ತ 6:28, ಚಂದ್ರೋದಯ 3:28, ಚಂದ್ರಾಸ್ತ 2:58, ಹಗಲಿನ ಅವಧಿ 11:51 ಇರುತ್ತೆ. ಮತ್ತು ಈ ದಿನದ ತಿಥಿ ಮತ್ತು ವಿಶೇಷ ಏನಿದೆ ಅನ್ನೋದನ್ನು ನೋಡೋಣ. ಕೆಲವೊಂದು ದಿನ ಏನಾದರೂ ವಿಶೇಷತೆ ಇರುತ್ತೆ. ತಿಥಿ ಬಂದು ಕೃಷ್ಣ ಪಕ್ಷದ ಏಕಾದಶಿ ತಿಥಿ 1:46 ಇರುತ್ತೆ. ಅದಾದ ಮೇಲೆ ಕೃಷ್ಣ ಪಕ್ಷದ ದ್ವಾದಶಿ ತಿಥಿ ಇರುತ್ತೆ. ಈ ದಿನ ನೋಡ್ರಿ ವಿಜಯ ಏಕಾದಶಿ. ಇದರ ಸಂಬಂಧಪಟ್ಟಿರುವಂಥ ಒಂದೆರಡು ವಿಡಿಯೋಸ್ ನಾನು ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿರಿ. ಮತ್ತು ಸರ್ವತ್ರ ಏಕಾದಶಿ ಅಂತ ಕೂಡ ಕರೀತಾರೆ ಇದನ್ನು, ವಿಜಯ ಏಕಾದಶಿ ಅಂತ ಕೂಡ ಕರೀತಾರೆ. ಸ್ವತಃ ಶ್ರೀರಾಮನೇ ಇದನ್ನು ಆಚರಣೆ ಮಾಡಿದ್ನಂತೆ. ಮತ್ತು ಅದ್ರ ಜೊತೆಗೆ ಕೇಂದ್ರ ಅಬಕಾರಿ ದಿನ ಇದೆ ನೋಡ್ರಿ ಇವತ್ತು. ವಿಜಯ ಏಕಾದಶಿ ಅಲ್ಲದೆ ಫೆಬ್ರವರಿ 24, ಪ್ರತಿ ವರ್ಷ ಫೆಬ್ರವರಿ 24ರಂದು ಈ ಒಂದು ಕೇಂದ್ರ ಅಬಕಾರಿ ದಿನವನ್ನು ಆಚರಣೆಯನ್ನು ಮಾಡುವಂಥದ್ದು. ದೇಶದೊಳಗೆ ನೋಡ್ರಿ ಆರ್ಥಿಕತೆಯಲ್ಲಿ ಪ್ರಮುಖ ಪಾಲನ್ನು ಹೊಂದಿರುವಂಥ ಈ ಒಂದು ಅಬಕಾರಿ ಇಲಾಖೆಗಾಗಿ ಈ ಒಂದು ದಿನವನ್ನು ಮೀಸಲಿಡಲಾಗಿದೆ. ಸ್ಪರ್ಧಾತ್ಮಕ ಮತ್ತು ಏನಂದ್ರೆ ಜ್ಞಾನಾತ್ಮಕ ಹಿನ್ನೆಲೆ ಬಗ್ಗೆ ಹೇಳ್ಬೇಕಪ್ಪ ಅಂತಂದರೆ ಇದ್ರ ಮಹತ್ವ ತಿಳಿಯೋದು ಅತ್ಯಂತ ಪ್ರಮುಖ ಅಂತಲೇ ಹೇಳ್ಬೋದು ನೋಡ್ರಿ. ಈ ಒಂದು ಕೇಂದ್ರ ಅಬಕಾರಿ ದಿನ ಇತಿಹಾಸ ನೋಡೋದಾದರೆ ಸಂಕ್ಷಿಪ್ತವಾಗಿ 1994ರ ಫೆಬ್ರವರಿ 24ರಂದು ಜಾರಿಗೆ ಬಂದಿರುತ್ತೆ. ಇದು ಏನಂದರೆ ಕೇಂದ್ರೀಯ ಅಬಕಾರಿ ಮತ್ತು ಉಪ್ಪು ಕಾಯ್ದೆಯನ್ನು ಇದು ಸ್ಮರಣೆ ಮಾಡುತ್ತೆ ನೋಡ್ರಿ. ಕಸ್ಟಮ್ಸ್ ಸರಕು ಮತ್ತು ಸೇವಾ ತೆರಿಗೆ, ಕೇಂದ್ರೀಯ ಅಬಕಾರಿ, ಈ ಥರ ಕೆಲವೊಂದು ಮಾದಕ ವಸ್ತುಗಳನ್ನು ಇದು ಪರೋಕ್ಷವಾಗಿ ಏನಂದರೆ ಇಲ್ಲಿ ಕಾರ್ಯನಿರ್ವಹಿಸುತ್ತೆ ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ಸಿಂಪಲ್ಲಾಗಿ ಇದರ ಒಂದು ಮಾಹಿತಿ ಅಂತಲೇ ಅಂದ್ಕೊಳ್ರಿ. ತೆರಿಗೆಗಳು ಅದೆಲ್ಲ ಇದ್ರೊಳಗೆ ಬರುತ್ತೆ ನೋಡ್ರಿ. ಮತ್ತು ಕಾರ್ಯನಿರ್ವಹಿಸೋದು ಕೂಡ ಇದು ತೆರಿಗೆ, ಕಳ್ಳ ಸಾಗಾಣಿಕೆ. ನಕ್ಷತ್ರ ಮತ್ತು ಚರಣವನ್ನು ನೋಡೋದಾದರೆ ಪೂರ್ವಾಷಾಢ ಇದು 7 ಗಂಟೆವರೆಗಿದೆ. ಅದಾದಮೇಲೆ ಉತ್ತರಾಷಾಢ ನಕ್ಷತ್ರ ಪ್ರಾರಂಭ ಆಗುತ್ತೆ. ಪೂರ್ವಾಷಾಢ 1 ಇದು 12:52ವರೆಗೆ, ಪೂರ್ವಾಷಾಢ 2 ಇದು 6:57ವರೆಗೆ, ಪೂರ್ವಾಷಾಢ 3 ಇದು 1 ಗಂಟೆವರೆಗೆ, ಪೂರ್ವಾಷಾಢ 4 ಇದು 7 ಗಂಟೆವರೆಗೆ ಇರುತ್ತೆ ನೋಡ್ರಿ. ಇದು ಈ ದಿನದ ನಕ್ಷತ್ರ ಮತ್ತು ಚರಣದ ಮಾಹಿತಿ.
ಈ ದಿನದ ಯೋಗ ಸಿದ್ಧಿಯೋಗ, ಇದು 10 ಗಂಟೆ 5 ನಿಮಿಷದವರೆಗೆ ಇರುತ್ತೆ. ಅದಾದಮೇಲೆ ವ್ಯತಿಪಾತ ಯೋಗ ಪ್ರಾರಂಭ ಆಗುತ್ತೆ. ಕರಣ ಬಂದು ಪ್ರಥಮ ಕರಣ ಭವ, ಇದು 1 ಗಂಟೆ 58 ನಿಮಿಷದವರೆಗೆ ಇರುತ್ತೆ. ದ್ವಿತೀಯ ಕರಣ ಬಾಲವ, ಇದು 1 ಗಂಟೆ 46 ನಿಮಿಷದವರೆಗೆ ಇರುತ್ತೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ಧನುರಾಶಿ. ಮತ್ತು ಈ ದಿನದ ರಾಹುಕಾಲ 8 ಗಂಟೆ 5 ನಿಮಿಷದಿಂದ ಪ್ರಾರಂಭವಾಗಿ 9 ಗಂಟೆ 34 ನಿಮಿಷದವರೆಗೆ ಇರುತ್ತೆ. ಗುಳಿಕ ಕಾಲ 12 ಗಂಟೆ 1 ನಿಮಿಷದಿಂದ ಪ್ರಾರಂಭವಾಗಿ 3 ಗಂಟೆ 30 ನಿಮಿಷದವರೆಗೆ ಇರುತ್ತೆ ನೋಡಿರಿ. ಯಮಗಂಡ ಕಾಲ 11 ಗಂಟೆ 3 ನಿಮಿಷದಿಂದ ಪ್ರಾರಂಭವಾಗಿ 12 ಗಂಟೆ 32 ನಿಮಿಷದವರೆಗೆ ಇರುತ್ತೆ. ಅಬ್ಜಿನ್ ಮುಹೂರ್ತ 12 ಗಂಟೆ 10 ನಿಮಿಷದಿಂದ 12 ಗಂಟೆ 57 ನಿಮಿಷದವರೆಗೆ ಇರುತ್ತೆ. ದುರ್ಮುಹೂರ್ತ ಬಂದು 12 ಗಂಟೆ 56 ನಿಮಿಷದಿಂದ 1 ಗಂಟೆ 44 ನಿಮಿಷದವರೆಗೆ ಇರುತ್ತೆ. ಅದಾದ ನಂತರ 3 ಗಂಟೆ 18 ನಿಮಿಷದಿಂದ 4 ಗಂಟೆ 6 ನಿಮಿಷದ ತನಕ ಅಮೃತ ಕಾಲ. ಇದಿಷ್ಟು ಈ ದಿನದ ಕಾಲ ಮತ್ತು ಕರಣದ ಮಾಹಿತಿ ನೋಡಿರಿ. ಈ ದಿನದ ಶುಭ ಸಮಯ ಯಾವಾಗಿದೆ ಅಂತ ನೋಡೋಣ. ಶುಭ ಸಮಯ ಬ್ರಹ್ಮ ಮುಹೂರ್ತ 4 ಗಂಟೆ 59 ನಿಮಿಷದಿಂದ 5 ಗಂಟೆ 47 ನಿಮಿಷದವರೆಗೆ ಇರುತ್ತೆ. ವಿಜಯ ಮುಹೂರ್ತ 2 ಗಂಟೆ 31 ನಿಮಿಷದಿಂದ 3 ಗಂಟೆ 18 ನಿಮಿಷದವರೆಗೆ ಇರುತ್ತೆ. ಅಬ್ಜಿನ್ ಕಾಲ 12 ಗಂಟೆ 9 ನಿಮಿಷದಿಂದ 12 ಗಂಟೆ 56 ನಿಮಿಷದವರೆಗೆ ಇರುತ್ತೆ. ಗೋಧೂಳಿ ಮುಹೂರ್ತ 6 ಗಂಟೆ 30 ನಿಮಿಷದಿಂದ 6 ಗಂಟೆ 42 ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ ನೋಡಿ. ಇದು ಈ ದಿನದ ಶುಭ ಸಮಯ ಮತ್ತು ಈ ದಿನದ ಒಂದು ಪಂಚಾಂಗದ ಮಾಹಿತಿ. ಪಂಚಾಂಗ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಪ್ರತಿನಿತ್ಯ ಪಂಚಾಂಗ ಬರುತ್ತೆ, ಸಪೋರ್ಟ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.